ನನಗೆ ಸಮಾಜ ಸೇವೆ ಮಾಡಬೇಕಂದ್ರೆ ಭಾಳ ಆಸೆ. ಯಾರಾದರೂ ಒಬ್ರಿಗೆ ಏನಾದರೂ ತೊಂದರೆನಲ್ಲಿದ್ದಾಗ ಅವ್ರು ಸಹಾಯ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸೇವೆ ಯಾವುದೂ ಇಲ್ಲ. ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಇಡೀ ನಮ್ಮ ಸಿಂಗೇನಗರ ಗ್ರಾಮಸ್ಥರು ಹಿರಿಯರ ಆಶೀರ್ವಾದದಿಂದ, ಎಲ್ಲ ಒಂದು ದೊಡ್ಡವರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಮೊನ್ನೆ ನಡೀತು.
ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಸಿಂಗೇನ ಅಗ್ರಹಾರ ಗೌರೀಶ್ ಅವರು ಸುಮಾರು 50 ಜನ ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಕಣ್ಣಿನ ಕನ್ನಡಕವನ್ನ ವಿತರಣೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ಸಿಂಗೇನ ಅಗ್ರಹಾರ ಗೌರೀಶ್ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬ ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಬೇಕು, ನಾಲ್ಕು ಜನಕ್ಕೆ ಸಹಾಯವಾಗಬೇಕು ಹಾಗೂ ಪಂಚಾಯಿತಿ ಚುನಾವಣೆ ಸಂದರ್ಭದಲ್ಲಿ ನನಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿದ ಸಿಂಗೇನ ಅಗ್ರಹಾರ ಗ್ರಾಮದ ಜನರಿಗೆ ಏನಾದರೂ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ನನ್ನ ಹುಟ್ಟುಹಬ್ಬದಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಇನ್ನು ಶಿಬಿರಕ್ಕೆ ನೂರಾರು ಸಂಖ್ಯೆಯಲ್ಲಿ ಜನ ಬಂದು ಶಿಬಿರದ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ ಹಾಗೂ ಸುಮಾರು 50 ಯೂನಿಟ್ ರಕ್ತ ಸಂಗ್ರಹವಾಗಿತ್ತು ಮತ್ತು 15 ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಕೂಡ ಮಾಡಿಸಲಾಗಿದ್ದು, ಇಂದು ಸುಮಾರು 50 ಜನ ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಕಣ್ಣಿನ ಕನ್ನಡಕವನ್ನ ಉಚಿತವಾಗಿ ವಿತರಣೆ ಮಾಡಲಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ನಿಸರ್ಗ ದೃಷ್ಟಿಧಾಮದ ದೇವರಾಜ ನಾಯಕ್, ಶ್ರೀಮತಿ ಚಾಮುಂಡೇಶ್ವರಿ ಗೌರೀಶ್ ಅವರು, ಸಿಂಗೇನ ಅಗ್ರಹಾರ ಹರೀಶ್, ಲಿಂಗಣ್ಣ, ಶಿವರಾಮಪ್ಪ, ಪ್ರಸನ್ನ, ಗೋವಿಂದ, ಆನಂದ್, ಮುರಳಿ, ಮುನಿಕೃಷ್ಣ, ಸಂತೋಷ್, ಮಂಜುನಾಥ್, ಹರೀಶ್ ಬನಹಳ್ಳಿ, ಮಧು, ವೇಣು, ಅನಿಲ್, ಸುನಿಲ್ ಮತ್ತು ಗೌರೀಶಣ್ಣ ಅಭಿಮಾನಿ ಬಳಗದವರು ಮತ್ತು GKY boys, doctor BR Ambedkar ಯುವಕರ ಬಳಗದವರು ಭಾಗಿಯಾಗಿದ್ದರು.
ಜನರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ಇಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ, ಅನೇಕ ಸ್ನೇಹಿತರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ನಾನೊಬ್ಬ ಪಂಚಾಯತಿ ಮೆಂಬರಾಗಿ ಮೊದಲನೇದಾಗಿ ಆರಿಸಿರೋದಕ್ಕೆ ನಾನು ಯಾವಾಗಲೂ ಸದಾ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತು ನನಗೆ ಸಮಾಜ ಸೇವೆ ಮಾಡಬೇಕಂದ್ರೆ ಭಾಳ ಆಸೆ. ಯಾರಾದರೂ ಒಬ್ರಿಗೆ ಏನಾದರೂ ತೊಂದರೆನಲ್ಲಿದ್ದಾಗ ಅವ್ರು ಸಹಾಯ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸೇವೆ ಯಾವುದೂ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನೆಲ್ಲ ಬೇರೆ ಬೇರೆ ಕಡೆ ಮಾಡ್ಕೊತಾ ಇದ್ದೆ. ನಮ್ಮೂರಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಜನಗಳಿಗೆ ಒಳ್ಳೇದಾಗಲಿ, ನಮ್ಮ ಜನ ನಮ್ಮನ್ನು ಆರಿಸಿದ್ದಾರೆ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಿಂಗೇನಗರದಲ್ಲಿ ನನ್ನ GKY teams, ವಿಶೇಷವಾಗಿ GKY teams boys ಅವ್ರಿಗೆ ನಾನು ಕೃತಜ್ಞತೆಗಳು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರೇನೆ ಸ್ವಯಂ ಪ್ರೇರಿತವಾಗಿ ಬಂದು ಇಂಥ ಒಂದು ನಿನ್ನ ಹುಟ್ಟುಹಬ್ಬದ ದಿನ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿದಾಗ ನಾನು ಅವರಿಗೆ ಸಂಪೂರ್ಣವಾಗಿ ನಾವೆಲ್ಲ ಬೇರೆ ಕಡೆ ಹೋಗೋದಕ್ಕೆ ಪ್ಲಾನ್ ಹಾಕಿದ್ದೆ. ಆದ್ರೂ ನಾನು ಅದನ್ನು ತಪ್ಪಿಸ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತವ್ರೆ ನಮ್ಮ ಹುಡುಗರು ಅಂತೇಳಿ ನನಗೆ ಆಸೆ ಆಯಿತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿಜವಾಗ್ಲೂ ನಮ್ಮ ಗ್ರಾಮದಲ್ಲಿ, ನಾನು ಹುಟ್ಟಿದಂಥ ಗ್ರಾಮದಲ್ಲಿ ಇವತ್ತು ಸುಮಾರು 50 ಜನ 50 ಯೂನಿಟ್ ಬ್ಲಡ್ ಕೊಟ್ಟಿರೋದು ನಿಜವಾಗ್ಲೂ ನಮಗೆ ಭಾಳ ನನಗೆ ಸಂತೋಷ ಆಯಿತು. ಅದರ ವಿಚಾರವಾಗಿ ಸುಮಾರು ಒಂದು 200 ಜನ ಎಲ್ಲರೂ ಬಂದು ಇಲ್ಲಿ ತಪಾಸಣೆ ಸದುಪಯೋಗ ಪಡಿಸ್ಕೊಂಡು ಇವತ್ತು ಎಲ್ಲರೂ ಸುಮಾರು ಜನಕ್ಕೆ, ಸುಮಾರು ಒಂದು 46 ಜನಕ್ಕೆ ಕಣ್ಣಿನ ಪ್ರಾಬ್ಲಮ್ ಇತ್ತು. ನಮ್ಮ ವಿಶೇಷವಾಗಿ ನಮ್ಮ ದೃಷ್ಟಿಧಾಮ, ನಿಸರ್ಗ ದೃಷ್ಟಿಧಾಮ, ನನ್ನ ಆತ್ಮೀಯರು, ಅನೇಕ ಸಮಾಜಮುಖಿ ಕೆಲಸಗಳು ಮಾಡ್ತಕ್ಕಂಥ ಆತ್ಮೀಯರಂಥ ದೇವರಾಜ್ ನಾಯಕ್ ಅವ್ರಿಗೆ ಇಡೀ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ಮತ್ತು ನಮ್ಮ ಊರಿನ ಪರವಾಗಿ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಬಹಳಷ್ಟು ಎಲ್ಲ ಡಾಕ್ಟರ್ಸ್ನ ಕರೆತಂದು ನಮ್ಮ ಗ್ರಾಮದಲ್ಲಿ ಎಲ್ಲ ಪರೀಕ್ಷೆ ಒಳಗೊಳಿಸಿ ಅದರಲ್ಲಿ 12 ಜನಕ್ಕೆ ಏನೋ ಒಂದು ಕ್ಯಾಟ್ರಾಕ್ಟ್ ಸರ್ಜರಿಯನ್ನು ಕೂಡ ಮಾಡಿದ್ದಾರೆ, ಪೊರೆ ಆಪರೇಷನ್ ಮಾಡಿದ್ದಾರೆ. ನಮ್ಗೆ ನಿಜವಾಗ್ಲೂ ಒಂದು ಎಲ್ಲೋ ಒಂದು ಒಂದು ಅಳಿಲು ಸೇವೆ ಮಾಡಿದಷ್ಟು ನಮ್ಗೆ ಸಂತೋಷ ಆಗ್ತದೆ. ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಇಡೀ ನಮ್ಮ ಸಿಂಗೇನಗರ ಗ್ರಾಮಸ್ಥರು ಹಿರಿಯರ ಆಶೀರ್ವಾದದಿಂದ, ಎಲ್ಲ ಒಂದು ದೊಡ್ಡವರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಮೊನ್ನೆ ನಡೀತು. ಕಾರ್ಯಕ್ರಮಕ್ಕೆ ಯಶಸ್ವಿ ಆಯಿತು. ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಅವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದು ಹಲವಾರು ನಮ್ಮ ಈ ಸೇವೆಯನ್ನು ಗುರುತಿಸಿ ಸುಮಾರು ಮಾಧ್ಯಮ ಮಿತ್ರರು ಬಂದು ಒಂದು 3 ಗಂಟೆಗಳ ಕಾಲ ಇಲ್ಲೇ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇವತ್ತು ಕನ್ನಡಕ ಕೊಡುವಂಥ ಕಾರ್ಯಕ್ರಮ ಇವತ್ತು ಮಾಡ್ಕೊಂಡಿದ್ರು ನಮ್ಮ ಏನು ನಿಸರ್ಗ ದೃಷ್ಟಿಧಾಮ ಚಂದಾಪುರ ಇವರು ಯಾರ್ಯಾರಿಗೆ ಯಾವ್ಯಾವ ಕನ್ನಡಕ ಹಾಕಿದ್ರೆ ಕಣ್ಣಿನ ಏನು ಸಮಸ್ಯೆ ಇದೆಯೋ ಅದೆಲ್ಲ ಒಂದು ಬಗೆಹರಿಸ್ತದೆ. ಯಾಕಂದರೆ ಮೇಯ್ನು ಕಣ್ಣು ಚೆನ್ನಾಗಿದ್ರೇ ನಮಗೆ ಕಣ್ಣು ಎಲ್ಲೋ ಒಂದು ಕಡೆ ದೃಷ್ಟಿ ಕಮ್ಮಿ ಆದರೆ ಓದೋದಾಗಿರ್ಬೋದು ಅಥವಾ ನಾವೇನೋ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಎಲ್ಲೋ ಒಂದು ಕಡೆ ನಮಗೆ ತೊಂದರೆ ಆಗ್ತದೆ. ಯಾಕಂದರೆ ಕಣ್ಣು ಕರೆಕ್ಟಾಗಿರಬೇಕು. ಹಾಗಾಗಿ ಇದೊಂದು ಭಾಳ ಉತ್ತಮವಾದ ಸೇವೆ. ಈ ಒಂದು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲ ಗ್ರಾಮದ ಹಿರಿಯರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಮಾಡಲಿ, ನಮ್ಮ ಪಂಚಾಯತಿ ಎಲ್ಲ ಹಳ್ಳಿಗಳಲ್ಲೂ ಮಾಡಿದ್ರೆ ಎಲ್ಲೋ ಒಂದು ಕಡೆ ಬಡವ್ರಿಗೆ ಒಳ್ಳೇದಾಗ್ತದೆ, ಅಲ್ಲಿರ್ತಕ್ಕಂಥ ಆ ಗ್ರಾಮದವ್ರಿಗೆ ಒಂದು ಒಳ್ಳೆ ಉತ್ತಮವಾದ ಕೆಲಸ ಆಗ್ತದೆ. ಯಾಕಂತ ಹೇಳಿದ್ರೆ ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ, ಕೆಲವೊಬ್ರು ಪಾಪ ದೂರ ಹೋಗ್ಬೇಕು, ಆಮೇಲೆ ಅದ್ರದ್ದು ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಇಲ್ಲೇ ನಮ್ಮೂರಲ್ಲೇ ಒಂದು ಕ್ಯಾಂಪ್ ಮಾಡಿದ್ದೆ ಆದರೆ ಎಲ್ಲೋ ಒಂದು ಕಡೆ ಅದು ಅವ್ರಿಗೆ ಹತ್ರ ಆಗ್ತದೆ, ಬಂದು ಹೋಗಿ ಅದನ್ನು ಒಂದು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಕಾರಣ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವಾಗಲೂ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ನಮ್ಮ ವಿಶೇಷವಾಗಿ ನಮ್ಮ ಹುಡುಗರು ಅವ್ರಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ ಅಂತ ಈ ಸಮಯದಲ್ಲಿ ಹೇಳ್ತಾ.
ನಮ್ಮ ಗೌರೀಶ್ ಅವರು ಜನಸೇವೆ ಜನಾರ್ದನ ಸೇವೆ ಅಂತ ಮಾಡ್ತಾವ್ರೆ. ಯಾವುದೇ ತೊಂದರೆ ಇದ್ರೂ ಆರೋಗ್ಯದಲ್ಲಿ ಎಲ್ಲ ತಪಾಸಣೆಗಳು ಡಾಕ್ಟ್ರನ್ನ ನಮ್ಮೂರಿಗೆ ಕರೆಸಿ ಒಂದು ಕ್ಯಾಂಪು ಮಾಡಿ ಬಹಳ ಉಪಕಾರ ಮಾಡ್ತಾವ್ರೆ. ಈ ಕಣ್ಣು ದೃಷ್ಟಿ ಇರೋರ್ಗು ಕನ್ನಡಕ ಒಂದು ಸುಮಾರು ಒಂದು 50 ಜನಕ್ಕೆ ಇವತ್ತು ಉಚಿತವಾಗಿ ಅವರ ಕೈಯಿಂದ ಮಾಡ್ತಾವ್ರೆ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇಂಥ ಬಡಬಗ್ಗರ ಜನರಿಗೆ ಉದಾರವಾಗಿ ತಮ್ಮ ಮನಸ್ಸಿನಿಂದ ಆ ಸೇವೆ ಮಾಡಬೇಕಾಗಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೀನಿ.
ಸೇವೆ ಮಾಡಿ.
ಅವ್ರ ಹೆತ್ತ ತಂದೆ ತಾಯಿಗಳಿಗೂ ಒಳ್ಳೆ ಆರೋಗ್ಯ ಕೊಡಲಿ. ನಮ್ಮಂಥ ಬಡ ಜನರಿಗೆ ಇಂಥ ಉಪಕಾರಗಳು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇವತ್ತು ಕನ್ನಡಕ ಕೊಟ್ಟವ್ರೆ, ಆಯಿತು, ಸೌಕರ್ಯ ಮಾಡವ್ರೆ, ಒಳ್ಳೇದು. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಹೀಗೆ ಕೊಟ್ಟರು ಹೀಗೆ ಮಾಡ್ತಾ ಇರಲಿ, ಅವ್ರು ಚೆನ್ನಾಗಿರ್ಲಿ.
ಗೌರೀಶ್ ಅಣ್ಣನವರ 45ನೇ ಹುಟ್ಟುಹಬ್ಬವನ್ನು ಕಳೆದ ಸೋಮವಾರ 20 ಮೇ ಸಿಂಗೇನ ಅಗ್ರಹಾರ ಗೌರ್ಮೆಂಟ್ ಶಾಲೆ ಹತ್ರ ನಾವು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಶಿಬಿರದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನ ಆರೋಗ್ಯ ತಪಾಸಣೆಯನ್ನು ಪಡ್ಕೊಂಡ್ರು. ಅದರಲ್ಲಿ ಕೀಲು ಮೂಳೆ ನೋವು, ENT ಮತ್ತು ನಮಗೆ ಸಂಬಂಧಪಟ್ಟಂಥ ಕಣ್ಣಿನ ತಪಾಸಣೆಗಳನ್ನು ಮಾಡಿ ಸುಮಾರು 12 ಜನ ಈ ಒಂದು ಶಿಬಿರದಿಂದ ಹೋಗಿ ಉಚಿತವಾಗಿ ಕಣ್ಣಿನ ಆಪ್ರೇಷನನ್ನು ಮಾಡಿಸ್ಕೊಂಬಂದರು. ಅದೇ ರೀತಿ ಆ ಶಿಬಿರದಲ್ಲಿ ಪಾಲ್ಗೊಂಡಂಥ ಜನರಲ್ಲಿ ಸುಮಾರು 46 ಜನಕ್ಕೆ ಉಚಿತವಾಗಿ ಕನ್ನಡಕವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಡಾಕ್ಟ್ರು ಸೂಚನೆಯನ್ನು ನೀಡಿದರು. ಅದರಂತೆ ನಮ್ಮ GKY boys ಹಾಗೂ ಗೌರೀಶಣ್ಣವರ ಸಹಕಾರದಿಂದ ಇವತ್ತು ನಾವೆಲ್ಲರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನು ವಿತರಣೆಯನ್ನು ಮಾಡಿದ್ವಿ. ಅದೇ ರೀತಿ ಆ ಒಂದು ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನ ಯುವಕರು ಮತ್ತು ನಮ್ಮ ಹಿತೈಷಿ ಬಳಗ ಮತ್ತು ಅವರ ಅಭಿಮಾನಿ ಬಳಗ ರಕ್ತದಾನವನ್ನು ಮಾಡೋದ್ರ ಮೂಲಕ ಆ ಒಂದು ಹುಟ್ಟುಹಬ್ಬಕ್ಕೆ ಆ ಒಂದು ಸಾರ್ಥಕತೆ ಮತ್ತು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸೊ ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಮುತ್ತನಲ್ಲೂರು ಪಂಚಾಯತಿಯ ಪರವಾಗಿ ನಾವು ಗೌರೀಶಣ್ಣನವರಿಗೆ ಇನ್ನಷ್ಟು ಈ ಜನಸೇವೆ ಮಾಡುವಂಥ ಸೌಭಾಗ್ಯ ಆ ದೇವರವರಿಗೆ ಕರುಣಿಸ್ಲಿ, ಈ ಜನಸಾಮಾನ್ಯರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಬಿಟ್ಟು ಈ ಮಾಧ್ಯಮ ಮಿತ್ರರ ಮೂಲಕ ನಾನು ಅವರಿಗೆ ಶುಭವನ್ನು ಹಾರೈಸ್ತೇನೆ.
ನಮಸ್ಕಾರ. ಕಳೆದ 20ನೇ ತಾರೀಕು ಸೋಮವಾರ ಇದೇ ನಮ್ಮ ಗ್ರಾಮದ ಶಾಲೆ ಮುಂಭಾಗ ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಮತ್ತು ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಸಮಸ್ಯೆ ಇರೋರಿಗೆ ಆ ಒಂದು ಕಾರ್ಯಕ್ರಮವನ್ನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮದ GKY boys, ನನ್ನ ಅಣ್ಣ ತಮ್ಮಂದರು, ನಮ್ಮ ಹುಡುಗರು ಎಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನನಗೆ ಪ್ರತಿ ವರ್ಷ ಹುಟ್ಟುಹಬ್ಬ ಆಶ್ರಮದಲ್ಲೇ ಮಾಡ್ಕೊತಾ ಇದ್ದೆ. ಈ ವರ್ಷ ವಿಭಿನ್ನವಾಗಿ ಮಾಡಬೇಕಂತ ಹೇಳ್ಬಿಟ್ಟು ಇವತ್ತು ಮುತ್ತಾನೂರು ಗ್ರಾಮ ಪಂಚಾಯತಿಗೆ ಒಳಪಡುವ 8 ಗ್ರಾಮಗಳು, ಎಲ್ಲ ಗ್ರಾಮಗಳಿಗೂ ವಿಷಯವನ್ನು ಮುಟ್ಟಿಸಿ ಇವತ್ತು ತಾಲೂಕಿನಾದ್ಯಂತ ತುಂಬ ಜನ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ವಿಶೇಷವಾಗಿ ನಾನು ಆವತ್ತು ನನ್ನ ಹುಟ್ಟುಹಬ್ಬದ ದಿನ ಸುಮಾರು 50 ಜನ ಯೂತ್ಸು, 50 ಜನ ಹುಡುಗರು 50 ಯೂನಿಟ್ ಬ್ಲಡ್ ಕೊಟ್ಟಿರೋದು ನಿಜವಾಗ್ಲೂ ನನಗೆ ಎಲ್ಲೋ ಒಂದು ಕಡೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ನಾನು ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದವನೇ. ಇವತ್ತು ಒಂದು ಯೂನಿಟ್ ರಕ್ತವನ್ನು ಕೊಟ್ಟಿದ್ದಾದರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ರಕ್ತದಾನಕ್ಕೆ ಭಾಳ ಉತ್ತಮವಾದ ಒಂದು ಇದಿದೆ. ರಕ್ತದಾನ, ವಿದ್ಯಾದಾನ, ನೇತ್ರದಾನ, ಅನ್ನದಾನ, ಈ 4 ದಾನ ಭಾಳ ಪವಿತ್ರವಾದುದು. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ 50 ಜನ ಬ್ಲಡ್ ಕೊಟ್ಟು, ನಮ್ಮ ಹುಡುಗರು 50 ಜನ ಬ್ಲಡ್ ಕೊಟ್ಟಿದ್ದಾರೆ. ವಿಶೇಷವಾಗಿ ಕಣ್ಣಿನ ಸಮಸ್ಯೆ ಜಾಸ್ತಿ ಇತ್ತು ನಮ್ಮ ಗ್ರಾಮದವ್ರಿಗೆ. ಆ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುವ ಮುಖಾಂತರ ನಮ್ಮ ನಿಸರ್ಗ ದೃಷ್ಟಿಧಾಮ ನಮ್ಮ ದೇವರಾಜ್ ನಾಯಕ್ ಅವರು ಏನಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ಎಲ್ಲ ಕ್ರೆಡಿಟ್ಸ್ ಹೋಗಬೇಕು. ಯಾಕಂತ ಹೇಳಿದ್ರೆ ಅವರು ಒಂದು ಸಹಯೋಗದಿಂದ ನಮ್ಮ ಗ್ರಾಮದಲ್ಲಿ ಅನೇಕ ಡಾಕ್ಟ್ರುಗಳನ್ನ ಕರ್ಕೊಂಬಂದು ಇವತ್ತು ಕಳೆದ ಎರಡು ಮಂಗಳವಾರನೋ ಬುಧವಾರನೋ ಅವ್ರಿಗೆ ಒಂದು ಶಸ್ತ್ರಚಿಕಿತ್ಸೆ ಮಾಡಿ ಒಂದು ಪರೆ ಇರೋದನ್ನ ಇದು ಮಾಡಿ ಅವ್ರಿಗೆ ಮಾಡಿದ್ದಾರೆ. ಮತ್ತು ಇವತ್ತು 46 ಜನಗಳಿಗೆ ಕನ್ನಡಕವನ್ನು ವಿತರಣೆ ಮಾಡಿರೋದು ನಮ್ಗೆ ಭಾಳ ಉತ್ತಮವಾದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಂತಹ ಕೆಲಸ ಮಾಡಿದ್ರೆ ಎಲ್ಲೋ ನಮಗೊಂದು ಕಡೆ ದೇವರು ಆಶೀರ್ವಾದ ಮಾಡ್ತಾನೆ. ಮತ್ತು ಎಲ್ಲ ಒಂದು ಇವತ್ತು ನಮ್ಮ ಶಾಸಕರು ನೆನ್ನೆ ಹೇಳಿದ್ರು ನನಗೆ, ಏನಾದರೂ ಮಾಡಿದ್ರೆ ಜನಗಳಿಗೆ ಒಳ್ಳೇದಾಗಬೇಕಪ್ಪ ಅಂತ ಒಂದು ಕಾರ್ಯಕ್ರಮ ಮಾಡಿದೀಯಾ. ಅವರು ನನ್ನ ಖುಷಿಪಟ್ಟರು. ಅವರು ಅವತ್ತು ಬಂದು ಭಾಳ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ನಾನು ನನ್ನ ಸಾಯೋವರೆಗೂ ಸಮಾಜ ಸೇವೆ ಮಾಡೋಕ್ಕೆ ನಾನು ಯಾವತ್ತೂ ಸಿದ್ಧನಾಗಿರ್ತೀನಿ. ಯಾಕಂತ ಹೇಳಿದ್ರೆ ಸ್ವಾರ್ಥ ಬದುಕು ಬಿಟ್ಟು ನಿಸ್ವಾರ್ಥದ ಬದುಕು ಕಡೆ ನಾವು ಎಲ್ಲೋ ಹೋಗಿದೆ. ಆದರೆ ಎಲ್ಲೋ ದೊಡ್ಡವರು ಅವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಹಿತೈಷಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಇವೆಲ್ಲ ಇದ್ದರೆ ಎಲ್ಲ ಒಂದು ಕಡೆ ನಮಗೊಂದು ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾಕಂತೇಳಿದ್ರೆ ಇದು ಉತ್ತಮವಾದ ಒಂದು ಸಮಾಜಕ್ಕೆ ಕೊಡುವಂಥ ಒಂದು ಸಂದೇಶ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರು, ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರಿಂದನೇ, ಯಾಕಂದರೆ ಅವರು ಮಾಧ್ಯಮ ಇಲ್ಲ ಅಂತ ಹೇಳಿದ್ರೆ ಅವರು ಇದು ಇನ್ನೊಬ್ರಿಗೆ ಪ್ರೇರಣೆ ಆಗುತ್ತೆ. ಈಗ ಇವತ್ತು ಸಿಂಗೇನಗರದಲ್ಲಿ ಮಾಡಿದ್ವಿ, ಇನ್ನೊಂದು ಬೇರೆ ಕಡೆ, ಈ ಥರ ಒಂದು ಎಲ್ಲ ಒಂದು ಕಡೆ ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು.
ಮೊದಲನೇ ಬಾರಿಗೆ ನಾನು ಇಲ್ಲಿ YK ಬಾಯ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಯುವಜನನೇ ಶಕ್ತಿ ಅವರ ಒಂದು ಪ್ರೇರೇಪಣೆಯಿಂದ, ಅವರ ಒಂದು ವಿಚಾರಗಳಿಂದ ನಮ್ಮ SK Gowrish ಅವರು ಹುಟ್ಟುಹಬ್ಬ ದಿನದಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹಮ್ಮಿಕೊಂಡರು. ಕಾರಣ ಏನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾವುದೋ ವ್ಯಕ್ತಿ ಹೋದೆ ಅಂತ ಹೇಳಿದರೆ ಒಂದು ಟ್ರೀಟ್ಮೆಂಟ್ ತೊಗೊಂಡು ಬರಬೇಕಂದ್ರೆ 4 ಅವರ್ ಲೈನಲ್ಲಿ ನಿಂತ್ಕೊಂಡು ಅದಾದ ನಂತರ ಈ ಟ್ರೀಟ್ಮೆಂಟ್ ಇಲ್ಲದೇ ಮನೆ ಬರ್ತಾರೆ. ಅಂಥದ್ರಲ್ಲಿ ಸ್ಪೆಷಲ್ ಡಾಕ್ಟರ್ಗಳನ್ನು ಕರೆದುಕೊಂಡು ಬಂದು ಈ ಊರಲ್ಲಿ ಕಣ್ಣಿನ ಸಮಸ್ಯೆ ಇರ್ಬೋದು, ಅಂಗಾಂಗಗಳ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿಗೆಲ್ಲ ಮುಕ್ತವಾಗಿ ಎಲ್ಲರಿಗೂ ಟ್ರೀಟ್ಮೆಂಟ್ ಸಿಗೋ ರೀತಿಯ ಒಂದು ಒಳ್ಳೆಯ ಕೆಲಸನ ಈ ಬಾಯ್ಸ್ ಮತ್ತು ಗೌರೀಶಣ್ಣವರು ಮಾಡಿರೋದು. ಫಸ್ಟಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡನೇದು ಕಣ್ಣಿನ ಸಮಸ್ಯೆ. ದೇಹದಲ್ಲಿ ಯಾವ ಅಂಗದಲ್ಲಿ ಸಮಸ್ಯೆ ಇದ್ದರೂ ಕಣ್ಣಿನ ಸಮಸ್ಯೆ ಭಾಳ ಬಂದು ವಿಭಿನ್ನವಾಗಿರ್ತಕ್ಕಂಥದ್ದು, ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಬೇಸರ ಬರುತ್ತೆ. ಅಂಥ ರೀತಿಯ ಒಂದು ಸಮಸ್ಯೆ ಬಂದಾಗ ಆ ಒಂದು ಚಸ್ಮಾನ, ಒಂದು ಸ್ಪೆಕ್ಕನ್ನು ಆ ವಯಸ್ಸಾಗಿರ್ತಕ್ಕಂಥವ್ರು ಹಾಕಿದಾಗ ಅವ್ರ ಮನಸ್ಸಿಗಾದಂಥ ತೃಪ್ತಿ ಇದೆಯಲ್ಲ, ಅದು ದೇವರಿಗೆ ಸಲ್ಲುವಂತಹ ಒಂದು ತೃಪ್ತಿ. ಇಂಥ ಒಂದು ಒಳ್ಳೆಯ ಕಾರ್ಯನ ಈ ಒಂದು ಗ್ರಾಮಸ್ಥದಲ್ಲಿ ಮಾಡಿದ್ದಾರೆ. ಇವರಿಗೆ ಒಂದು ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಯುವಕರ ಎಲ್ಲರ ಸಪೋರ್ಟ್ ಅವರಿಗೆ ಸಿಗಲಿ. ಇದೇ ರೀತಿ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕಡೆ ರಕ್ತದಾನ ಮಾಡಿ, ಜೀವದಾನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗೋ ರೀತಿಯಲ್ಲಿ ಮಾಡುವಂಥ ಭಾಗ್ಯ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೊಡಲಿ. ಅದನ್ನು ನಡೆಸುವಂತಹ ನಮ್ಮ ಮುಖಂಡರಿಗೂ ಕೂಡ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳಿ.
ಈ ಗ್ರಾಮ ಒಂದು ಚಿಕ್ಕ ಗ್ರಾಮವಾದರೂ ಇಂಥ ದೊಡ್ಡ ಕೆಲಸ ಮಾಡೋದಕ್ಕೆ ಯಾರು ಸಹ ಮುಂದೆ ಬರೋದಿಲ್ಲ. ಬಟ್ ನಮ್ಮ ಅಣ್ತಮ್ಮ ಬಂದಿದ್ದಾನೆ ಅಂದರೆ ನಮಗಾಗೋ ಸಂತೋಷ ಬೇರೆ ಯಾರಿಗೂ ಆಗೋದಿಲ್ಲ. ನೂರಾರು ಕಾಲ ಅವನು ಹೀಗೆ ಸುಖವಾಗಿ ಬದುಕಿ ಇನ್ನೂ ಒಳ್ಳೆ ಕೆಲಸ ಮಾಡಬೇಕಂತ ಆ ತಾಯಿ ಅಂಗಾಳ ಪರಮೇಶ್ವರಿ ನಾನು ಕೇಳ್ಕೊತೀನಿ.